ಸೊ ನಾನು ಆ ಕಾಲೇಜ್ಗೆ ಹೋಗಿದ್ದೀನಿ ಅಂತ ಗೊತ್ತಾದಾಗ ಅದೊಂದು ದೊಡ್ಡ ನ್ಯೂಸ್ ಅಲ್ವಾ? ಎಲ್ರು ಹೇಳಿದ್ದು Reservation ಇತ್ತು ಹೋದ್ರು ಅಂತ. ಆದ್ರೆ ಅವರು ಹೇಳ್ತಿರೋದು ಏನ್ ಗೊತ್ತಾ? ಆ ಟೈಮಲ್ಲಿ 2000 ಟೈಮಲ್ಲಿ 1.5 ಲಕ್ಷ ಮಂದಿ ಮಕ್ಕಳು CET exam ಬರ್ದಿದ್ರು. ಆ 1.5 ಲಕ್ಷ ಮಕ್ಕಳಲ್ಲಿ ನಾನು 5000 ರ್ಯಾಂಕ್ ನನಗೆ ಬಂದಿತ್ತು. ಅದು ಸ್ಪೆಷಲ್ ಅಲ್ವಾ? ಅಂದ್ರೆ 1.5 ಲಕ್ಷದಲ್ಲಿ ನಂಗೆ 5000 ರ್ಯಾಂಕ್ ಬಂದಿತ್ತು ಅನ್ನೋ ಸ್ಪೆಷಲ್ ಅಲ್ಲ, ನನಗೆ Reservation ಸಿಕ್ಕಿತ್ತು ಅದಕ್ಕೆ ಹೋದ ಅನ್ನೋದು. ಸೊ ಜಸ್ಟ್ ಇಮ್ಯಾಜಿನ್ ಮಾಡಿ, ಇವತ್ತು ನಮ್ಮ ಒಂದು ಇಡೀ ನೀವು ಕುಟುಂಬ ನೋಡಿದಾಗ ಯಾರು 8ನೇ ಕ್ಲಾಸ್ ಪಾಸ್ ಆಗಿರ್ಲಿಲ್ಲ. ಯಾರಂದ್ರೆ ಯಾರು 7ನೇ ಕ್ಲಾಸ್ 8ನೇ ಕ್ಲಾಸ್ ದಾಟೇ ಇರ್ಲಿಲ್ಲ. ಸೊ ಅಂತ ನಾನು 10ನೇ ಕ್ಲಾಸು ಪಾಸ್ ಆದೆ, 12ನೇ ಕ್ಲಾಸು ಪಾಸ್ ಆದೆ, ಇಂಜಿನಿಯರಿಂಗು ಪಾಸ್ ಆದೆ, ಮಾಸ್ಟರ್ಸ್ನು ಮಾಡ್ಬಿಟ್ಟೆ. ಹಂಗು ಹಿಂಗು ನಮ್ಮ ತಂದೆ ತಾಯಿ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ನೆಲೆ ಕಟ್ಕೊಂಡ್ರು. ಅಲ್ಲೇ ನಾವು ಬೆಳೆದಿದ್ದು. ಸೊ ನಾನು ಅಲ್ಲೇ ಹಗರಿಬೊಮ್ಮನಹಳ್ಳಿಯಲ್ಲೇ ಓದಿ ಅದಾದ್ಮೇಲೆ ನಮ್ಮ ದೇಶದಲ್ಲಿ ಅತ್ಯುನ್ನತ ಒಂದು ಇಂಜಿನಿಯರಿಂಗ್ ಕಾಲೇಜ್ NITK Surathkal ಅಂತ, ಆ ಸೂರತ್ಕಲ್ಲಲ್ಲಿ ನಂಗೆ ಅಡ್ಮಿಷನ್ ಸಿಕ್ತು. ಆ ಊರಲ್ಲಿ, ನಮ್ಮೂರಲ್ಲಿ ಒಂದು ತಾಲೂಕ್ ಕೇಂದ್ರ ಆಗಿದ್ರು ಅಷ್ಟು ವರ್ಷಗಳಲ್ಲಿನೂ ಯಾರು ಆ ಕಾಲೇಜ್ಗೆ ಹೋಗಿರ್ಲಿಲ್ಲ. ಸೊ ನಾನು ಆ ಕಾಲೇಜ್ಗೆ ಹೋಗಿದ್ದೀನಿ ಅಂತ ಗೊತ್ತಾದಾಗ ಅದೊಂದು ದೊಡ್ಡ ನ್ಯೂಸ್ ಅಲ್ವಾ? ಎಲ್ರು ಹೇಳಿದ್ದು Reservation ಇತ್ತು ಹೋದ್ರು ಅಂತ. ಆದ್ರೆ ಅವರು ಹೇಳ್ತಿರೋದು ಏನ್ ಗೊತ್ತಾ? ಆ ಟೈಮಲ್ಲಿ 2000 ಟೈಮಲ್ಲಿ 1.5 ಲಕ್ಷ ಮಂದಿ ಮಕ್ಕಳು CET exam ಬರ್ದಿದ್ರು. ಆ 1.5 ಲಕ್ಷ ಮಕ್ಕಳಲ್ಲಿ ನಾನು 5000 ರ್ಯಾಂಕ್ ನನಗೆ ಬಂದಿತ್ತು. ಅದು ಸ್ಪೆಷಲ್ ಅಲ್ವಾ? ಅಂದ್ರೆ 1.5 ಲಕ್ಷದಲ್ಲಿ ನಂಗೆ 5000 ರ್ಯಾಂಕ್ ಬಂದಿತ್ತು ಅನ್ನೋ ಸ್ಪೆಷಲ್ ಅಲ್ಲ, ನನಗೆ Reservation ಸಿಕ್ಕಿತ್ತು ಅದಕ್ಕೆ ಹೋದ ಅನ್ನೋದು. ಸೊ ನಾವಲ್ಲಿ ಕಷ್ಟಪಟ್ಟು ಓದಿರೋದ್ ಬಗ್ಗೆ ಯಾರೂ ಮಾತಾಡ್ಲಿಲ್ಲ. ನಾನು ಕಷ್ಟಪಟ್ಟು ಓದೋದಕ್ಕೆ ನಮ್ ತಾಯಿ ಎಷ್ಟು ಕಷ್ಟಪಟ್ಟಿದ್ರು, ಒಂದು ಕಟ್ಟಿಗೆ ಅಂಗಡಿನ ಇಟ್ಟು ಕಟ್ಟಿಗೆ ವ್ಯಾಪಾರ ಮಾಡಿ ನನ್ನ ಕಾಲೇಜ್ಗೆ ಏನ್ ಸೇರಿಸಿದ್ರು, ಅದ್ಯಾವ್ದು ಯಾರಿಗೂ ಗೊತ್ತಾಗ್ಲಿಲ್ಲ. ಅವರೆಲ್ಲ ಹೇಳ್ತಿದ್ದೇನಂದ್ರೆ Reservation ಸಿಕ್ತಪ್ಪ ಹೋದ್ರಂತ. ಸೊ ಜಸ್ಟ್ ಇಮ್ಯಾಜಿನ್ ಮಾಡಿ, ಇವತ್ತು ನಮ್ಮ ಒಂದು ಇಡೀ ನೀವು ಕುಟುಂಬ ನೋಡಿದಾಗ ಯಾರು 8ನೇ ಕ್ಲಾಸ್ ಪಾಸ್ ಆಗಿರ್ಲಿಲ್ಲ. ಯಾರಂದ್ರೆ ಯಾರು 7ನೇ ಕ್ಲಾಸ್ 8ನೇ ಕ್ಲಾಸ್ ದಾಟೇ ಇರ್ಲಿಲ್ಲ. ಸೊ ಅಂತ ನಾನು 10ನೇ ಕ್ಲಾಸು ಪಾಸ್ ಆದೆ, 12ನೇ ಕ್ಲಾಸು ಪಾಸ್ ಆದೆ, ಇಂಜಿನಿಯರಿಂಗು ಪಾಸ್ ಆದೆ, ಮಾಸ್ಟರ್ಸ್ನು ಮಾಡ್ಬಿಟ್ಟೆ. ಅದಾದ್ಮೇಲೆ ಎಷ್ಟೊಂದ್ ಮಂದಿಗೆ ಅವಕಾಶ ಸಿಕ್ತು ಹೋಗೋದಕ್ಕೆ. ನಮ್ಮ ನಮ್ಮ ಕುಟುಂಬಗಳಲ್ಲಿ ನಮ್ಮ ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು ಅವರೆಲ್ಲ ಓದೋದಕ್ಕೊಂದು ಅವಕಾಶ ಸಿಕ್ತು. ಸೊ ಇವತ್ತು ಒಳ ಮೀಸಲಾತಿ ಜಾರಿ ಆಗೋದ್ರಿಂದ ಒಂದು ಯೋಚನೆ ಮಾಡಿ, ಒಬ್ರು ಇವತ್ತು ಒಂದ್ ಮಟ್ಟಕ್ಕೆ ಅಭಿವೃದ್ಧಿ ಅಂತ ಆದಾಗ ಸುತ್ತಮುತ್ತ ಎಷ್ಟು ಜನರಿಗೆ ಅದು ಅವಕಾಶ ಸಿಗುತ್ತೆ ಅನ್ನೋದು ಒಂದು ದೊಡ್ಡ ಉಪಯೋಗ ಒಳ ಮೀಸಲಾತಿಯಿಂದ ಆಗತ್ತೆ. ಇವತ್ತು ಅಲೆಮಾರಿ ಜನಾಂಗಕ್ಕೆ ಅಂತ ಹೇಳಿ ಅಲ್ಲೇನ್ 1% ಅಂತ ಹೇಳಿದ್ರು ಆ 1% ಅಲ್ಲೂ ಎಷ್ಟು ಕುಟುಂಬಗಳು ಮುಂದೆ ಬರುತ್ತೆ. ಇವತ್ತು ನಾನೊಬ್ಬನೇ ನನ್ನ ಕುಟುಂಬ ಅಷ್ಟೇ ಚೆನ್ನಾಗಿದೆ ಅಂತ ಹೇಳಿ ನಾವು ಸುಮ್ನೆ ಕೂತ್ರೆ ಆಗಲ್ಲ. ಇವತ್ತಿಲ್ಲೆಲ್ಲ ನಮ್ಗೆ ಎಷ್ಟು ಸ್ಫೂರ್ತಿಗಳಿದ್ದಾರೆ ನೋಡಿ. ಭಾಸ್ಕರ್ ಪ್ರಸಾದ್ ಅವರು ಇದ್ದಾರೆ, ಹರಿರಾಮ್ ಅವರು ಇದ್ದಾರೆ, ನಮ್ಮ ಅಂಬಣ್ಣವ್ರು ಇದ್ದಾರೆ.
ಇವರೆಲ್ಲರೂ ಇವತ್ತು ತಮ್ಮ ಕುಟುಂಬ ಒಂದು ಚೆನ್ನಾಗಿದೆ ಅಂತ ಹೇಳಿ ಸುಮ್ಮನೆ ಇಲ್ವಲ್ಲ. ಅದೇ ರೀತಿ ನಾನು ಒಂದು ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಿದ್ದೀನಿ, ಬೆಂಗಳೂರಲ್ಲಿ ಒಂದು ಅಪಾರ್ಟ್ಮೆಂಟ್ ಇದೆ, ಅಲ್ಲೇ ಆರಾಮಾಗಿ ನಾನು ನನ್ನ ಮಕ್ಕಳು ಎಲ್ಲ ಚೆನ್ನಾಗಿರ್ಬೋದು ಅಂತ ಇರ್ಬೋದಾಗಿತ್ತು. ಆದ್ರೆ ಆಗ್ಲೇ ನಮ್ಮ ಸ್ನೇಹಿತರು ನಿಮ್ಗೆಲ್ಲ ಹೇಳ್ತಾ ಇದ್ರು, ಆ ಸಮುದಾಯದ ಋಣ ಏನಿದೆಯಲ್ಲ, ಆ ಋಣ ತೀರ್ಸೋ ಸಮಯ ನಮ್ಮೆಲ್ಲಾರ್ಗೂ ಇದೆ, ನಮ್ಮೆಲ್ಲಾರ್ಗೂ ಬೇಕಾಗಿದೆ ಅಂತ. ಆ ಋಣ ತೀರ್ಸೋ ಕೆಲ್ಸನ ನಾನು ಇವತ್ತು ಇಲ್ಲಿ ಬಂದ್ ಮಾಡ್ತಾ ಇದ್ದೇನೆ. ಅದು ಬಿಟ್ರೆ ಇನ್ಯಾವುದೂ ಇಲ್ಲ. ಯಾರ್ಯಾರು ಶೋಷಿತ ಸಮುದಾಯಗಳಿದೆಯೋ, ಯಾರ್ಯಾರಿಗೆ ಅವ್ರಿಗೊಂದು ಮೀಸಲಾತಿಯ ಮುಖಾಂತರನಾದ್ರೂ ಅವ್ರನ್ನ ಅಭಿವೃದ್ಧಿಗೆ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವಿವತ್ತು ಕೆಲಸ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ Karnataka. Thank you.